ನಮಸ್ಕಾರ, ನಿಮ್ಗೆ My Tech Kannada ಚಾನಲ್ಗೆ ಸುಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಅಡುಗೆ ಮನೆಯಲ್ಲಿ ಕುಕಿಂಗ್ ಮಾಡೋದಕ್ಕೆ ಹೆಲ್ಪ್ ಮಾಡುವಂತ ಹಾವೆಲ್ಸ್ ಫುಡೋ ಮಿಕ್ಸರ್ ಗ್ರೈಂಡರ್ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಕೊಡ್ತೀನಿ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಕಂಪ್ಲೀಟ್ ಮಾಹಿತಿಗಾಗಿ ವಿಡಿಯೋನ ಕೊನೆ ತನಕ ನೋಡಿ. ಇದರಲ್ಲಿ ಟೋಟಲ್ ಫೈವ್ ಜಾರ್ಗಳು ಬರುತ್ತೆ. ಇವಾಗ ನೀವು ನೋಡ್ತಾ ಇರೋದು ಮಿನಿ ಜಾರ್. ಇದು ಸೆವೆನ್ ಹಂಡ್ರೆಡ್ ಎಮ್ ಎಲ್ ಕೆಪಾಸಿಟಿನ ಹೊಂದಿರುತ್ತೆ. ಇದರಲ್ಲಿ ನೀವು ಚಟ್ನಿ ಪುಡಿ ಮಾಡೋದಕ್ಕೆ, ಚಟ್ನಿ ಮಾಡೋದಕ್ಕೆ ಯೂಸ್ಫುಲ್ ಆಗುತ್ತೆ. ಹಾಗೆ ಇದರಲ್ಲಿ ಸ್ಟೇನ್ಲೆಸ್ ಸ್ಟೀಲ್ ಬ್ಲೇಡ್ಗಳನ್ನ ಕೊಟ್ಟಿದ್ದಾರೆ, ಮತ್ತೆ ಸ್ಟ್ರಾಂಗ್ ಬುಷ್ ನ ಕೊಟ್ಟಿದ್ದಾರೆ. ಹಾಗೆ ಲಾಕಿಂಗ್ ಗೋಸ್ಕರ ರಬ್ಬರ್ ಬುಷ್ ನ ಯೂಸ್ ಮಾಡಿದ್ದಾರೆ. ಇದರಿಂದ ನಿಮ್ಗೆ ಲಾಕ್ ಪರ್ಫೆಕ್ಟ್ ಆಗಿ ಕುತ್ಕೊಳ್ಳುತ್ತೆ. ಹಾಗೆ ಇದರಲ್ಲಿ ಸಿಟ್ರಸ್ ಜ್ಯೂಸ್ ಮಾಡೋದಕ್ಕೆ ಆಪ್ಷನ್ ಕೂಡ ಕೊಟ್ಟಿದ್ದಾರೆ. ಅದರಿಂದ ನೀವು ಸಿಟ್ರಸ್ ಜ್ಯೂಸ್ ಕೂಡ ಮಾಡ್ಬೋದು. ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇದರಲ್ಲಿ ಸಿಟ್ರಸ್ ಜ್ಯೂಸ್ ನ ನೀವು ಮಾಡಿ ಎರಡು ಅಸೆಸರೀಸ್ ಗಳನ್ನ ಕೊಟ್ಟಿದ್ದಾರೆ. ಇದು ನೀವು ಆಫ್ ಸಿಟ್ರಸ್ ಇದ್ರೆ ಅದನ್ನ ಹಾಕಿ ನೀವು ಜ್ಯೂಸ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಜ್ಯೂಸ್ ಏನಾದ್ರು ನೀವು ಕುಡಿಬೇಕಂದ್ರೆ ಈಸಿಯಾಗಿ ಇದರಲ್ಲಿ ಮಾಡಿ ನೀವು ಕುಡಿಬಹುದು. ಇದ್ರಲ್ಲಿ ಕೊಟ್ಟಿರೋ ಅಂತ ಎರಡನೇ ಜಾರ್ ಬಗ್ಗೆ ತಿಳ್ಕೊಳ್ಳೋಣ ಇವಾಗ. ಸ್ಟೇನ್ಲೆಸ್ ಸ್ಟೀಲ್ ಇಂದ ಮಾಡಿದ್ದಾರೆ. ಹಾಗೆ ಒಳಗಡೆ heavy duty stainless steel blade ನ ಯೂಸ್ ಮಾಡಿ ಕೊಟ್ಟಿದ್ದಾರೆ. ಅದರಿಂದ ಗ್ರೈಂಡಿಂಗ್ ಕೂಡ ನಿಮ್ಗೆ ಪರ್ಫೆಕ್ಟ್ ಆಗುತ್ತೆ. ನೀವು ಇದ್ರಲ್ಲಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಇರೋದನ್ನೇನಾದ್ರು ಗ್ರೈಂಡ್ ಮಾಡ್ತೀನಿ ಅಂದ್ರೆ ಯೂಸ್ಫುಲ್ ಆಗುತ್ತೆ. ಇನ್ನ ಇದ್ರ ಕೆಪಾಸಿಟಿ ಬಂದು ಒನ್ ಪಾಯಿಂಟ್ ತ್ರೀ ಲೀಟರ್ ಆಗಿದೆ. ಡ್ರೈ ಗ್ರೈಂಡಿಂಗ್ ಕೂಡ ಇದರಲ್ಲಿ ಮಾಡ್ಬೋದು. ಇನ್ನ ಮೂರನೇದ್ ಬಂದು ಬ್ಲೆಂಡಿಂಗ್ ಜಾರ್ ನ ಕೊಟ್ಟಿದ್ದಾರೆ. ಇದ್ರ ಕೆಪಾಸಿಟಿ ಬಂದು one point seven five litre. ಹಾಗೆ ಇದರಲ್ಲಿ ನೀವು ಫ್ರೂಟ್ ಜ್ಯೂಸ್ ನ ಪ್ರಿಪೇರ್ ಕೂಡ ಮಾಡ್ಬೋದು. ಇದರಲ್ಲಿ ನೀಟಾಗಿ ಫಿಲ್ಟರ್ ಕೂಡ ಮಾಡ್ಕೊಳ್ಳುತ್ತೆ. ಅದಕ್ಕೂ ಕೂಡ ಆಪ್ಷನ್ ಕೊಟ್ಟಿದ್ದಾರೆ. ನೀವು ಫಿಲ್ಟರ್ ನ ಯೂಸ್ ಮಾಡಿ ನೀಟಾಗಿ ಫಿಲ್ಟರ್ ಮಾಡ್ಬೋದು. ನೋಡಿ, ಇದನ್ನ ಆಚೆ ತೆಗ್ದು ನೀವು ಈ ತರ ಕ್ಲೀನ್ ಮಾಡ್ಬೇಕಂದ್ರೆ ಸಪರೇಟ್ ಆಗಿ ಓಪನ್ ಮಾಡಿ ಕ್ಲೀನ್ ಮಾಡ್ಬೋದು. ಇನ್ನ ಬ್ಲೇಡ್ಸ್ ಬಂದು ಸಿಕ್ಸ್ ಬ್ಲೇಡ್ ಡಿಸೈನ್ ನ ಕೊಟ್ಟಿದ್ರೆ ತುಂಬಾ ಪವರ್ಫುಲ್ ಸ್ಟ್ರಾಂಗ್ ಆಗಿ ಗ್ರೈಂಡಿಂಗ್ ನ ಮಾಡ್ಕೊಡುತ್ತೆ. ನೀವು ಮನೆಯಲ್ಲೇ ಜ್ಯೂಸ್ ಮಾಡ್ಬೇಕಂದ್ರೆ ಇದು ತುಂಬಾ ಯೂಸ್ಫುಲ್ ಆಗುತ್ತೆ, ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಹಾಗೆ ಇದರಲ್ಲಿ ನಿಮ್ಗೆ ಎಷ್ಟು ಕೆಪಾಸಿಟಿಗೆ ಬೇಕು, ಎಷ್ಟು ಲೀಟರ್ ಬೇಕು ಅನ್ನೋದನ್ನ ನೀವು ಔಟ್ ಸೈಡ್ ನಿಮ್ಗೆ ಡಿಸ್ಪ್ಲೇ ಮಾಡಿದ್ದಾರೆ. ಇದರಿಂದ ನೀಟಾಗಿ ನೀವು ಎಷ್ಟು ಬೇಕಷ್ಟು ಫ್ರೂಟ್ ನ ಜ್ಯೂಸ್ ನ ಪ್ರಿಪೇರ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಇವಾಗ ನೀವು ನೋಡ್ತಾ ಇರೋದು ನಾಲ್ಕನೇ ಜಾರ್. ಇದನ್ನು ಕೂಡ ಸೇಮ್ ಡಿಸೈನ್ ಅಲ್ಲೇ ಮಾಡಿದ್ದಾರೆ. ಬ್ಲೇಡ್ಸ್ ನ ಕೊಟ್ಟಿದ್ದಾರೆ, ಹಾಗೆ ಸ್ಟ್ರಾಂಗ್ ರೊಟೇಟಿಂಗ್ ಬೇಸ್ ಬ್ಲೇಡ್ಸ್ ನ ಕೊಟ್ಟಿದ್ದಾರೆ. ಇದರಿಂದ ಫಾಸ್ಟ್ ಆಗಿ ಗ್ರೈಂಡಿಂಗ್ ಕೂಡ ಆಗುತ್ತೆ. ಇನ್ನ ಇದ್ರ capacity one point four litre capacity ಇದೆ. ಹೈ ಕ್ವಾಂಟಿಟಿನ ನೀವು ಗ್ರೈಂಡ್ ಮಾಡ್ಬೇಕಂದ್ರೆ ಇದನ್ನ ಯೂಸ್ ಮಾಡಿ ನೀವು ಗ್ರೈಂಡ್ ಮಾಡ್ಬೋದು. ಇವಾಗ ಐದನೇ ಜಾರ್ನ ನೋಡೋಣ. ಇದು one point four litre bigger bowl ನ ಕೊಟ್ಟಿದ್ದಾರೆ. ಇದರಲ್ಲಿ ಆಟಾ ಮಿಕ್ಸ್ ಮಾಡೋದಕ್ಕೆ ಯೂಸ್ಫುಲ್ ಆಗುತ್ತೆ. ಹಾಗೆ ಇದರಲ್ಲಿ ವೆಜಿಟೇಬಲ್ ಚಾಪ್ ಮಾಡೋದಕ್ಕೂ ಕೂಡ ಆಪ್ಷನ್ ನ ಕೊಟ್ಟಿದ್ದಾರೆ. ನೀವೇನಾದ್ರು ವೆಜಿಟೇಬಲ್ ನ ಚಾಪ್ ಮಾಡ್ಬೇಕು ಅಂದ್ರೆ ಇದ್ರ ಮುಖಾಂತರ ನೀವು ಇದರಲ್ಲಿ ಮಲ್ಟಿಪಲ್ ಬ್ಲೇಡ್ಸ್ ಗಳನ್ನ ಕೊಟ್ಟಿದ್ದಾರೆ. ಆ ಬ್ಲೇಡ್ಸ್ ಗಳನ್ನ ಸೆಟ್ ಮಾಡ್ಕೊಂಡು ನೀವು ವೆಜಿಟೇಬಲ್ ಚಾಪ್ ಮಾಡಿ ಯೂಸ್ ಮಾಡ್ಬೋದು.
ನೀವು ಮಾಡುವಂಥ ಡೈಲಿ ಅಡುಗೆನಲ್ಲಿ ಆಟಾ ಮಿಕ್ಸಿಂಗ್, ವೆಜಿಟೇಬಲ್ ಚಾಪಿಂಗ್ ಇದನ್ನೆಲ್ಲ ನೀವು ಈ ಮಿಕ್ಸರ್ ಗ್ರೈಂಡಲ್ಲೇ ಮಾಡ್ಬೋದು. ಇದರಿಂದನೇ ನಾವು ಹೇಳ್ಬೋದು, ನೀವು ಮಾಡುವಂಥ ಅಡುಗೆನಲ್ಲಿ ಇದು ತುಂಬಾ ಸಹಾಯಕಾರಿಯಾಗಿ ಕೆಲಸ ಮಾಡುತ್ತೆ, ತುಂಬಾ ಪವರ್ಫುಲ್ ಆಗಿ ಇದು ವರ್ಕ್ ಆಗುತ್ತೆ. ಇನ್ನ ಇದರಲ್ಲಿರೋ ಮೋಟಾರ್ ಕೆಪಾಸಿಟಿ ಬಗ್ಗೆ ನಾವು ನೋಡ್ತಾ ಹೋಗೋಣ. ಇದರಲ್ಲಿ ಎ ಸಿ ಎಸ್ ಮೋಟರ್ ಟೆಕ್ನಾಲಜಿನ ಯೂಸ್ ಮಾಡಿದ್ದಾರೆ. ಇದರಿಂದ ಏನ್ ಬೆನಿಫಿಟ್ ಅಂತ ತಿಳ್ಕೊಳ್ಳೋಣ. ಎ ಸಿ ಎಸ್ ಅಂದ್ರೆ ಏರ್ ಚಾನಲೈಸಿಂಗ್ ಸಿಸ್ಟಮ್ ಅಂತ. ಇದರಿಂದ ತರ್ಟಿ ಪರ್ಸೆಂಟ್ ಫಾಸ್ಟ್ ಆಗಿ ನಿಮ್ ಮೋಟರ್ ಕೂಲ್ ಆಗುತ್ತೆ. ಹಾಗೆ ಇಲ್ಲಿ ನೋಡಿ, ನೀವು ಕೆಳಗಡೆ ನೋಡ್ತಾ ಇರ್ಬೋದು, ನೀವು ಒಂದು ಪ್ಲೇಸ್ಮೆಂಟ್ ಮಾಡಿದಾಗ ಅದು ಗ್ರಿಪ್ ಹಿಡ್ಕೊಳ್ಳೋದಕ್ಕೋಸ್ಕರ ಹೆವಿ ಗ್ರಿಪ್ಪಿಂಗ್ ರಬ್ಬರ್ನ ಕೊಟ್ಟಿದ್ದಾರೆ. ಹಾಗೆ ಹೆವಿ ಡ್ಯೂಟಿ ಯೂಸ್ ಮಾಡಿದಾಗ ನಿಮ್ ಮೋಟರ್ ಆನ್ ಮಾಡಿದ್ರೆ ಆಫ್ ಮಾಡೋದಕ್ಕೆ ಆಪ್ಷನ್ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಬ್ಲೇಡ್ಸ್ ಗಳನ್ನ ನೋಡ್ತಾ ಇದ್ರು ಕೂಡ ತುಂಬಾ ಸ್ಟ್ರಾಂಗ್ ಬ್ಲೇಡ್ ಕಾಂಬಿನೇಷನ್ ಅಲ್ಲಿ ಇದನ್ನ ಕೊಟ್ಟಿದ್ದಾರೆ. ಮೋಟರ್ ಕೂಡ ತುಂಬಾ ಪವರ್ಫುಲ್ ಆಗಿದೆ. Powerful seven fifty watts motor ಜೊತೆ twenty one thousand R P M ನ ಕೊಟ್ಟಿದ್ದಾರೆ. ಇದರಿಂದ ಫಾಸ್ಟ್ ಗ್ರೈಂಡಿಂಗ್ ಆಗುತ್ತೆ. ಹಾಗೆ ಇದರಲ್ಲಿ ತ್ರೀ ಸ್ಟೆಪ್ ಅಲ್ಲಿ ನೀವು ಸ್ಪೀಡ್ ನ ಸೆಟ್ ಮಾಡಬಹುದು. ಇನ್ನು ಪ್ರಾಡಕ್ಟ್ ನೋಡಿದಾಗ two years warranty and five years motor ವಾರಂಟಿನ ಕೊಟ್ಟಿದ್ದಾರೆ. Is a peace of mind warranty ಅಂತ ನಾವು ಹೇಳ್ಬೋದು. ಹಾಗಾದ್ರೆ ಈ ಮಿಕ್ಸರ್ ಗ್ರೈಂಡರ್ ನ ಒಂದ್ಸಲಿ ಆನ್ ಮಾಡಿ ಚೆಕ್ ಮಾಡೋಣ ಹೇಗೆ ವರ್ಕ್ ಆಗುತ್ತೆ ಅನ್ನೋದನ್ನ. ನೋಡಿದ್ರಲ್ಲ ಇದು ಹೇಗೆ ವರ್ಕ್ ಆಗುತ್ತೆ ತ್ರೀ ಸ್ಟೆಪ್ ಅಲ್ಲಿ ಅಂತ. ನೀವೇನಾದ್ರು ನಿಮ್ ಕಿಚನ್ಗೆ ಒಂದು ಬೆಸ್ಟ್ ಮಿಕ್ಸರ್ ಗ್ರೈಂಡರ್ ಏನಾದ್ರು ನೋಡ್ತಾ ಇದ್ರೆ ಕಂಪ್ಲೀಟ್ ಪ್ಯಾಕೇಜ್ ಇರುವಂತ ಮಿಕ್ಸರ್ ಗ್ರೈಂಡರ್ ಇದು ನಿಮ್ಗೆ ಬೆಸ್ಟ್ ಚಾಯ್ಸ್ ಆಗಿದೆ. ಇನ್ನ ಇದರ ಪ್ರೈಸ್ ಅಂತ ನೋಡಿದ್ರೆ ನಿಮ್ಗೆ eleven thousand four ninety nine rupees M R P ಇದೆ. ಇನ್ನ ಮಾರ್ಕೆಟ್ ಅಲ್ಲಿ ನೀವು ನೋಡಿದಾಗ ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಇಂದ ಏಯ್ಟ್ ತೌಸಂಡ್ ರುಪೀಸ್ಗೆ ಈ ಮಿಕ್ಸರ್ ಗ್ರೈಂಡರ್ನ ನೀವು ಪರ್ಚೇಸ್ ಮಾಡ್ಬೋದು. ನೋಡಿದ್ರಲ್ಲ ಹಾವೆಲ್ಸ್ ಮಿಕ್ಸರ್ ಗ್ರೈಂಡ್ ಬಗ್ಗೆ ಕಂಪ್ಲೀಟ್ ಮಾಹಿತಿ. ನೀವೇನಾದ್ರು ಪ್ರಾಡಕ್ಟ್ ನೋಡ್ತಾ ಇದ್ದು ಆ ಪ್ರಾಡಕ್ಟ್ ಬಗ್ಗೆ ಇನ್ಫಾರ್ಮೇಶನ್ ಏನಾದ್ರು ಬೇಕು ಅಂತ ಹೇಳಿದ್ರೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ, ಅದ್ರ ಬಗ್ಗೆ ನಿಮ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ತಿಳಿಸ್ಕೊಡ್ತೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ನೀವೇನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ನ ಸೆಲೆಕ್ಟ್ ಮಾಡಿ. ಧನ್ಯವಾದಗಳು.